ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂಬಂಧ ಅವಿನಾಭಾವ ಸಂಬಂಧ ಅನ್ನುವ ಮಾತಿದೆ. ಅದರಂತೆ ತಮ್ಮ ನೆಚ್ಚಿನ ಶಿಕ್ಷಕರ ಹುಟ್ಟುಹಬ್ಬದ ಸಂಭ್ರಮವನ್ನ ಇಲ್ಲಿನ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ರಕ್ತದಲ್ಲಿ ನೆಚ್ಚಿನ ಶಿಕ್ಷಕನ ತುಲಾಭಾರ ಮಾಡುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಹಿಸ್ಟರಿ ಗೊತ್ತ, ಹಿಸ್ಟರಿ ಗೊತ್ತ, ಚಾಮಯ್ಯ ಮ್ಯಾಸ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ. ಸಮ್ಮರಿ ಗೊತ್ತ, ಸಮ್ಮರಿ ಗೊತ್ತ.
ಸಾಮಾನ್ಯವಾಗಿ ನಾವು ಸಕ್ಕರೆ, ನಾಣ್ಯ, ಅಕ್ಕಿ, ರುದ್ರಾಕ್ಷಿ, ಬೆಳ್ಳಿ ಮತ್ತು ಚಿನ್ನದ ತುಲಾಭಾರ ನೋಡಿದ್ದೀವಿ. ಅದು ಕೂಡ ಮಠದ ಸ್ವಾಮೀಜಿಗಳಿಗೆ, ಪೀಠಾಧಿಕಾರಿಗಳಿಗೆ ತುಲಾಭಾರ ಮಾಡೋದನ್ನ ಕಂಡು ಕೇಳಿರ್ತೀವಿ. ಆದ್ರೆ ಹಾವೇರಿಯಲ್ಲಿ ನೆಚ್ಚಿನ ಶಿಕ್ಷಕನ ಹುಟ್ಟುಹಬ್ಬಕ್ಕಾಗಿ ಹಳೆ ವಿದ್ಯಾರ್ಥಿಗಳು ರಕ್ತದಲ್ಲಿ ತುಲಾಭಾರ ಮಾಡಿ ಗುರುಪ್ರೇಮ ಮೆರೆದಿದ್ದಾರೆ. ಅಂದಹಾಗೆ ಹಾವೇರಿ ಜಿಲ್ಲೆಯ ಅಕ್ಕಿಆಲೂರಿನ ಪಿ.ಆರ್ ಮಠ ಮೂವತ್ನಾಲ್ಕು ವರ್ಷ ಕಾಲ ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ಈಗ ನಿವೃತ್ತಿಯಲ್ಲಿದ್ದಾರೆ. ಈ ಹಿಂದೆ ಇಂಗ್ಲಿಷ್ ಶಿಕ್ಷಕರಾಗಿ ಸೇವೆ ಸಲ್ಲಿಸೋದ್ರ ಜೊತೆಗೆ ಪಿ.ಆರ್ ಮಠ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕರಾಗಿದ್ರು. ಇವರ ಕೈಯಲ್ಲಿ ಕಲಿತಿರೋ ವಿದ್ಯಾರ್ಥಿಗಳಲ್ಲಿ ಬಹುತೇಕರು ದೇಶ ವಿದೇಶಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಇದೇ ಇಪ್ಪತ್ತರಂದು ನಡೆದ ಅವರ ಎಂಬತ್ತನೇ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಡಿಫ್ರೆಂಟ್ ಆಗಿ ಮಾಡಿದ್ರು. ಹಳೆ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಈ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ರಕ್ತದ ಮೂಲಕ ತುಲಾಭಾರ ಸೇವೆ ಮಾಡಿದ್ದಾರೆ.
ನಾನು ಅಕ್ಕಿಯಾಲೂರಲ್ಲಿ ನನ್ನ ಪ್ರೀತಿಯ ಗುರುಗಳಾದ ಪಿ ಆರ್ ಮಠ ಗುರುಗಳ ಸರ್ ಕೆಳಗೆ ಎರಡು ಸಾವಿರದ ಆರರಲ್ಲಿ ನಾನು ಅವರ ವಿದ್ಯಾರ್ಥಿಯಾಗಿದ್ದೆ. ಅವರು ಅವಿವಾಹಿತರು. ಪೂರ್ತಿ ಜೀವನದಲ್ಲಿ ಯಾವತ್ತೂ ಬರ್ತಡೇನ ಆಚರಿಸಿಕೊಂಡೇ ಇಲ್ಲ. ಅದಕ್ಕೆ ನಾವು ಎಲ್ಲ ಶಿಷ್ಯರಿಂದ ಮತ್ತು ಊರಿನ ದೊಡ್ಡಿಬಸವ ಜನಪದ ಕಲಾ ಸಂಘ ಮತ್ತು ಎಲ್ಲ ಊರ ನಾಗರಿಕರು ಸೇರಿ ಅವ್ರ ಬರ್ತಡೇನ ಆಚರಣೆ ಮಾಡಬೇಕು ಅಂತೇಳಿ ವಿಚಾರ ಮಾಡಿದಾಗ ರಕ್ತದ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ನಾವು ಆವತ್ತಿನ ಗುರುಗಳ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಒಂದು ನೂರ ಎಂಟು ಜನ ರಕ್ತದಾನ ಮಾಡಿ ನಲವತ್ತೆಂಟು ಕೆ ಜಿ ಆರುನೂರು ಗ್ರಾಮ್ ರಕ್ತವನ್ನು, ಅವರ ತೂಕದಷ್ಟು ರಕ್ತವನ್ನು ಮಾಡಿ ನಾವು ವಿಶೇಷವಾಗಿ ರಕ್ತದಾನ ನಾವು ಮಾಡಿದ್ದೇವೆ.
ಹುಟ್ಟುಹಬ್ಬದ ಆಚರಣೆಗೂ ಮುನ್ನ ಹಳೆ ವಿದ್ಯಾರ್ಥಿಗಳು ಹಾನಗಲ್ ಕುಮಾರೇಶ್ವರ ಕಲ್ಯಾಣ ಮಂಟಪದಲ್ಲಿ ರಕ್ತದಾನ ಶಿಬಿರ ಆಯೋಜಿಸಿದ್ರು. ಸುಮಾರು ನೂರ ಎಂಟು ವಿದ್ಯಾರ್ಥಿಗಳು ರಕ್ತದಾನ ಮಾಡಿದ್ರು. ಅದರಂತೆ ಒಟ್ಟು ನಲವತ್ಮೂರು ಲೀಟರ್ ರಕ್ತ ಸಂಗ್ರಹಣೆಯಾಗಿತ್ತು. ಬರ್ತ್ಡೇ ಸಂಭ್ರಮದ ವೇಳೆ ತುಲಾಭಾರ ತಕ್ಕಡಿಯಲ್ಲಿ ರಕ್ತದ ಭಂಡಾರ ಪೆಟ್ಟಿಗೆ ಮತ್ತು ಶಿಕ್ಷಕ ಪಿಆರ್ ಮಠ ಕೂರಿಸಿ ತುಲಾಭಾರ ಸೇವೆ ನಡೆಸಿದ್ರು. ವಿದ್ಯಾರ್ಥಿಗಳ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಪಿಆರ್ ಮಠ ಭಾವುಕರಾದರು.
ರಕ್ತದಾನ ತುಲಾಭಾರ ಅತಿ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಸಂಗತಿ. ಬಹುತೇಕ ಕರ್ನಾಟಕದಲ್ಲಿ ಇದೇ ಪ್ರಥಮ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಇವತ್ತಿನ ದಿವಸ ಮುಂಜಾನೆ ಹತ್ತುವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ರಕ್ತ ದಾನವನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಸುಮಾರು ಅವರು ಎರಡು ನೂರು ಜನರ ರಕ್ತವನ್ನು ಪಡೆದು ಎಂಟು ನೂರು ಮಂದಿಗೆ ಆ ರಕ್ತದ ಒಂದು ದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಅತ್ಯುತ್ತಮವಾದಂಥ ಕೆಲಸ ಅಂತ ನನಗೆ ಅನ್ನಿಸ್ತಾ ಇದೆ.
ಒಟ್ನಲ್ಲಿ ರಕ್ತದ ತುಲಾಭಾರ ಮಾಡೋದ್ರ ಜೊತೆಗೆ ರಕ್ತದಾನದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ.
ಹಾವೇರಿ ಜಿಲ್ಲಾ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥರಾಗಿ
Nagaraj Makapur, news eighteen Kannada, Haveri.
ನೀಡ್ತಾ ಇದ್ದಾರೆ.